नमस्कार एएन न्यूज़ की स्वागत नानू अमीन शेख युवा के वंदेदाوند वंदे ब्रेकिंग न्यूज़ तो विजयपुर बंद कर दिए थे पूरे संघ समझौते वाले मिला अब सीधे पूजा कर कार्य चालू होती है ये पूरे निजी व्यापारिक अमित शाह राजीनामा जब तक नहीं देता ये उम्र पूरे देश में होते रहेंगे अमित शाह न लिखने वाले हैं उनके नाम को अवमान करता है आज बीजापुर बंद का जो करे दिए थे आज बीजापुर बंद किए हैं क्योंकि जो अमित शाह पार्लियामेंट में डॉक्टर बाबा साहब अम्बेडकर के लिए जो बात कही है उस बात को पूरे इंडिया के एस सी की इंसर्ट किए जैसा वो काम किए हैं इसलिए सबसे पहले वो पूरे हिंदुस्तान को माफी माना चाहिए और उसे पद से राजीनामा देकर संविधान को बचाना चाहिए जो संविधान लिखे हैं जो संविधान के चेयरमैन थे उन्हीं के लिए ये लोग इसी तरह से एस सी को माइनॉरिटी को नहीं चाहते बल्कि ये स्टैचू बटा सकते हैं कि उनका अम्बेडकर का पुतली बना सकते हैं सब कर सकते हैं पर अम्बेडकर के दिल में कितनी नफरत है ये पार्लियामेंट में देख चुके हैं इसे ऐसे इंसान को वो पद पर रहना नहीं चाहिए इसे किसी हालत में ये बदमाश ये गुंडा ये अमित शाह को निकाल कर ये राजीनामा देकर मेरे देश के संविधान को बचाना चाहिए तो बीजेपी वाले ऐसे गुंडों को रख के राज करे हैं जहाँ के एस सी की कोई कीमत नहीं होती है आज बाबा साहेब अम्बेडकर को जिस तरह से इन्होंने अल्फाज इस्तेमाल किए ये खंडनीय है ये बहुत असंवैधानिक है इसलिए उनको पहली पुस्तक में अपना राजीनामा देकर ये दूसरा काम करना का ये हमारे सबकी मांग है रैली कहाँ से काम रैली बबलेश्वर नाका से लेकर सिद्धेश्वर गुड़ी सिद्धेश्वर गुड़ी से होते हुए अम्बेडकर सर्कल तक जाएंगे ಅಂಬೇಡ್ಕರ್ ಅವರನ್ನು ಅವಮಾನಿಸಿದಂತಹ ಲೋಕಸಭೆಯಲ್ಲಿ ತಕ್ಷಣವೇ ರಾಜೀನಾಮೆ ನಮ್ಮ ದೇಶಕ್ಕೆ ರಾಜೀನಾಮೆಯನ್ನು ನಿಂತು ಚುನಾವಣೆಯನ್ನು ನಡೆಸಬೇಕು ಯಾರು ಯಾರುಗಳ ವಿರುದ್ಧ ಭಾಗವಾಗಿ ನನ್ನ ಅಡಿಯಲ್ಲಿ ಏನು ಪಾರ್ಲಿಮೆಂಟ್ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಾನ ಅವನಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲಿನ ಧೂಳಾಗಲೇ ಓದಿಬೇಕು ಯಾಕಂದ್ರೆ ಮಾಡಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿ ಪಾರ್ಲಿಮೆಂಟ್ ಸದಸ್ಯ ಈ ಬಾಬಾ ಆಗಿತ್ತು ಅಂಬೇಡ್ಕರ್ ಉಪಯೋಗ ಭಯದಾಗಿರ್ಲಿ ಮೊಹ್ಮ್ ಪೈಗಂಬರ್ಗೆ ಇವ್ರು ಏನ್ ಮಾಡ್ಬೇಕಾಗ್ರ ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿ ಆದ್ಮೇಲೆ ಇಡೀ ದೇಶದಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಅಮಿತ್ ಶಾ ಎನ್ಕೌಂಟರ್ ಮಾಡಬೇಕು ಯಾಕಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನದಲ್ಲಿ ಏನ್ ಹೇಳ್ತದಪ್ಪ ಅಂದ್ರೆ ಭಾರತ ದೇಶದ ಸಂವಿಧಾನ ಆಗಿರ್ಲಿ ಸಂವಿಧಾನ ಆಗಿರಲಿ ಪಿತಾಮ ಡಾಕ್ಟರ್ ಅಂಬೇಡ್ಕರ್ ಅವರಾಗಿರ್ಲಿ ಅವ್ರಿಗೆ ಕ್ಷಮೆ ಇಲ್ಲ ನಿಮ್ಮ ಕ್ಷಮೆ ಕೇಳಿದ್ರೆ ಒಬ್ಬ ರಾಜೀನಾಮೆ ಕೊಟ್ಟರೆ ಆಗಿಲ್ಲ ಎನ್ಕೌಂಟರ್ ಮಾಡಿ ಹಾದಿ ಹಣ ಮಾಡಬೇಕು ಇವತ್ತು ಅಂಬೇಡ್ಕರ್ ನಾಳೆ ಪಾರ್ಲಿಮೆಂಟ್ ಬೈತಾನೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾನ ಏನಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂಟೆಗೆ ಬಂದ್ರ ಸಂವಿಧಾನ ತಂಟೆಗೆ ಬಂದ್ರ ಈ ದೇಶದಲ್ಲಿ ದಕ್ ಪಾತ್ರ ಆಗ್ತದಾಗ ಈ ಮನುವಾದಿಗಳಿಗೆ ಏನಪ್ಪ ಅಂದ್ರೆ ಸಿಕ್ಕರೆ ಡ್ಯೂಟಿಟ್ ಅಂತ ಮಾತನ್ನು ಹೇಳಿ ಮಾತನ್ನು ಧನ್ಯವಾದಗಳು ಸಂಗೇಶಗರ್ ಅವರು ರೈತ ಸಂಘದ ಅವರು ಕೂಡ ವೇದಿಕೆ ಬಂದಿರೋ ಕಾರಣಕ್ಕೆ ಅಮಿತ್ ಶಾ ಕಾರ್ಪೊರೇಟರ್ ಮನ್ಮೂಲಿ ಅವರು ಕೂಡ ವೇದಿಕೆ ಇದ್ದಾರೆ ಅಂತ ತಮ್ಮ ವಿನಂತಿ ದಯವಿಟ್ಟು ನಾವು ಒಂದ್ಸತಿ ತಕ್ಷಣ ದಯವಿಟ್ಟು ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೇವೆ ಿದೆ ಈ ದೇಶದ ಹಿಂದಿನ ಸಲುವಾಗಿ ಆರ್ಥಿಕ ತೊಗೋಳಾಗಿರ್ತಕ್ಕಂಥ ಸಂದರ್ಭ ಕಾಲದಲ್ಲಿ ಅವರು ನಾವು ಅರಲಿಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಅನುಮತಿಯನ್ನು ತೆಗೆದುಕೊಂಡು ಸಭೆಯಲ್ಲಿ ಮುಂದುವರೆತೇವೆ ನಾವು ಕರ್ನಾಟಕ ಆ ಸಂಸತ್ನಲ್ಲಿ ಸಮಿತಾ ಚುನಾಯಿತರಾಗಿರ್ತಕ್ಕಂಥ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಆಶಾಸ್ವದ ರೀತಿಯಲ್ಲಿ ಅವರ ಇಡೀ ವ್ಯಕ್ತಿತ್ವಕ್ಕೆ ಅವರ ಜನತೆಗೆ ತರ್ತಕ್ಕಂಥ ರೀತಿಯಲ್ಲಿ ಮಾತನಾಡಿ ಎಲ್ಲರಿಗೂ ಕ್ರಾಂತಿಕಾರಿ ಬಂಧುಗಳೇ ಇವತ್ತೇನ ವಿಜಯಪುರದಲ್ಲಿ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಇವತ್ತು ಬಂಧುಗಳೇ ಬಂದಿರುತ್ತೆ ದಯವಿಟ್ಟು ಯಾರು ಎಲ್ಲ ತಮ್ಮಲ್ಲಿ ವಿನಂತೆಯನ್ನು ಮಾಡ್ತೇನೆ ಕೇವಲ ದಯವಿಟ್ಟು ಹೇಳಿಕೆಯಿಂದ ಏನು ಮಾಡಿಕೊಂಡು ಪ್ರತಿಭಟನೆ ರ್ಯಾಲಿಗೆ ಬಂದು ನಗರ ತಂದಿದ್ದೀವಿ ನಿಮ್ಮ ಒಂದು ಕಾಡು ಠಾಣೆಯಲ್ಲಿ ಸಂದರ್ಭದಲ್ಲಿ ಮಾಡಿ ಐತಿಹಾಸಿಕೆಲ್ಲರೂ ಸ್ಪಂದನೆ ಮಾಡಿ ದೇವರಾದಂತ ತಾಲೂಕಿನ ಸ್ಪಂದಿಸಿ ಎಲ್ಲ ಜಿಲ್ಲಾ

ಇಡೀ ಭಾರತವಾಗಿ ಅದರ ಜೊತೆಗೆ ಎಲ್ಲ ಹರಿದ ಕಾರ್ಯಕ್ರಮಕ್ಕೆ ಎಲ್ಲಾ ಸಂಘಟನೆಗಳಿಗೆ ನಾವು ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಹ್ವಾನಿಸಿದ್ದಾರೋ ಅವರೆಲ್ಲರನ್ನ ನಾವು ವಿರೋಧಿಸಿ ಎಂದು ನಾವೇ ಸೇರಿಕೊಂಡು ಪ್ರತಿಭಟಿಸ್ತಾ ಇದ್ದೇವೆ ನಾವು ಕಾಪಾಡಿಕೊಳ್ಳಬೇಕು ಮಾಡಬೇಕು ಅತಿಥಿಗಳಿಗೆ ನಮ್ಮ ನಮ್ಮೆಲ್ಲ ಸಂಘಟನೆಗಳಿಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನೆಲ್ಲ ಸಹಕರಿಸಿರ್ತಕ್ಕಂತಹ ನಮ್ಮ ಲೈಂಗಿಕ ಅಲ್ಪಸಂಖ್ಯಾತ ಬಂಧುಗಳ ನಾಯಕರಾಗಿರ್ತಕ್ಕಂತಹ ಮಲ್ಲಮ್ಮ ಕುಂಬಾರ್ ಅವರನ್ನು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಅವ್ರು ಕೇಳ್ಕೊತಾ ಇದ್ದೇನೆ ಮನಗೂಳಿ ವಿರಕ್ತ ಮಠದ ದಿನೇಶ್ ಹಳ್ಳಿ ಅವರು ಉಪಮೇಯರು ಇವರನ್ನು ಕೂಡ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತವ್ರಲ್ಲಿ ಕೇಳ್ಕೊತಾ ಇದ್ದೇನೆ ಅದೇ ರೀತಿ ನಮ್ಮ thank <laughs> you ಕೆಲಸವನ್ನ ಮಾಡಿದ್ದಾರೆ ಆ ಅವಮಾನದ ವಿರುದ್ಧವಾಗಿ ಇವತ್ತು ಏನು ವಿಜಯಪುರ ನಗರ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂತಹ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನ ಪ್ರತಿ ಭಾರತೀಯರಿಗೆ ಮಾಡಿದ ಅವಮಾನ ಅಂತ ಇವತ್ತು ನಮ್ಮ ಬಂಧುಗಳಿಗೆಲ್ಲ ಸೇರಿದಿರಿವತ್ತು ಇವತ್ತು ಅಮಿತ್ ಶಾವನ್ನ ಸಂಪುಟದಿಂದ ಇತಿಹಾಸದಲ್ಲಿ கலசவென்னு மாதமே அந்த பிஜேபிய பிரத்திரியை கொடுத்து கண்டுவே ஒன்று மாத நீங்கள் சொன்ன ಅಮಿತ್ ಶಾ ಅವರು ಬರೀ ಒಂದ್ ಮಾತನ್ನು ಹೇಳಿದ್ದಾರೆ ಏನಂದ್ರೆ ಅಂಬೇಡ್ಕರ್ ಅವರು ಬದಲಾಗಿ ನೀವು ಮೂರ್ ಸಾರಿ ದೇವರ ಧ್ಯಾನ ಮಾಡಿದ್ರೆ ನೀವು ಈಗಾಗಲೇ ಸ್ವರ್ಗ ಪಡಿಬಹುದಾಗಿತ್ತು ಅಂತ ಅಮಿತ್ ಶಾ ಅವರೇ ಇವತ್ತು ಭಾರತದ ಶ್ರೀಸಾಮಾನ್ಯರಿಗೆ ಸ್ವರ್ಗವನ್ನ ತಟ್ಟಿಕೊಟ್ಟವರು ಅಂಬೇಡ್ಕರ್ ಅವರು ಅನ್ನೋದನ್ನ ನೀವು ಅರ್ಥ ಮಾಡ್ತೀರಿ ನನ್ನ ಶ್ರೀ ಸಾಮಾನ್ಯರ ಬದುಕು ಬಹಳ ಎಂದರೆ ಆದರ್ಶದ ನೆರಳಲ್ಲಿ ಬದುಕು ಹಾಗಾಗಿ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹಿಸಿ ಇವತ್ತು ಕಷ್ಟಪರ್ತಕ್ಕಂಥ ನಾನು ಎಲ್ಲಾ ಬಂಧುಗಳಿಗೆ ಇವತ್ತು ಬಂಧನ ಯಶಸ್ವಿ ಮಾಡಿ ಈ ದೇಶದ ಶ್ರೀ ಸಾಮಾನ್ಯನ ಅಂತರಂಗದ ಭಾವನೆಯನ್ನ ನೀವು ಬಂದ್ ಮಾಡುವುದರ ಮೂಲಕ ಅಭಿವ್ಯಕ್ತ ಮಾಡಿದಿರಿ ಇದಕ್ಕೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ Wow. हलो गाॾी वारा न ॾाढो सिंग सदाई मां माना नागर संघे